Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಸ್ವಲ್ಪ ವೀಡಿಯೋಸ್ ಎಲ್ಲ ಹಾಗೆ ಪೆಂಡಿಂಗಲ್ಲಿತ್ತು, ಅದಕ್ಕೆ ಇದರಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಸ್ಯಾಂಡ್ವಿಚಲ್ಲಿ ತುಂಬ ವೆರೈಟೀಸ್ ಮಾಡ್ತೀನಿ ನಾನು. ಬಟ್ ಇದು ಮಿಲ್ಕ್ ಬ್ರೆಡ್ ಇತ್ತು ಮನೆಯಲ್ಲಿ ಆಲ್ರೆಡಿ, ಯಾರೋ ತೊಗೊಂಡು ಬಂದಿದ್ದರು ಅಂತ ಅದು ವೇಸ್ಟ್ ಆಗುತ್ತೆ ಅಂತ ಮಿಲ್ಕ್ ಬ್ರೆಡ್ಡಲ್ಲೇ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ ಬ್ರೌನ್ ಬ್ರೆಡ್ ಯೂಸ್ ಮಾಡೋದು ಸ್ಯಾಂಡ್ವಿಚ್ ಮಾಡೋದಕ್ಕೆ ಎಲ್ಲ. ಬ್ರೌನ್ ಬ್ರೆಡ್ಡೇ ಚೆನ್ನಾಗಿರುತ್ತೆ, ಅಂದರೆ ಹೆಲ್ದಿಯಾಗಿ ಕೂಡ ಇರುತ್ತಲ್ವ ಅದಕ್ಕೆ. ಪನ್ನೀರ್ ಸ್ಯಾಂಡ್ವಿಚ್ ಆಗಿರ್ಬೋದು, ಎಗ್ ಸ್ಯಾಂಡ್ವಿಚ್ ಆಗಿರ್ಬೋದು, ಆ ಥರ ಏನಾದರೂ ಆ್ಯಡ್ ಮಾಡ್ತೀನಿ. ಪ್ರೋಟೀನ್ ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ನಾನು ಏನಾದರೂ ಆ್ಯಡ್ ಮಾಡ್ತಾ ಇರ್ತೀನಿ. ಇದು ತುಂಬ ಸಿಂಪಲ್ಲಾಗಿ ಮಾಡಿರೋದು, ಅರ್ ಅರ್ಜೆಂಟಲ್ಲಿ ಮಾಡಿರೋದು. ಅದಕ್ಕೋಸ್ಕರ ಆನಿಯನ್ ಟೊಮೆಟೊ ಬಿಟ್ಟರೆ ಈ ಥರ ಚೀಸ್ ಬಟರ್ ಬಿಟ್ಟರೆ ಏನೂ ಆ್ಯಡ್ ಮಾಡಿಲ್ಲ. ಚೀಸು ಒಂದು ಸ್ಲೈಸ್ ಫುಲ್ಲು ಹಾಕ್ಬೋದು, ಬಟ್ ನನ್ನ ಹೆಲ್ತಿಗೆ ಒಳ್ಳೇದಲ್ಲ ಅಂತ ಒಂದು ಸ್ಲೈಸ್ ತೊಗೊಂಡು ಈ ಥರ ಸ್ವಲ್ಪ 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 ಎಲ್ಲ ಸ್ಯಾಂಡ್ವಿಚ್ ಮೇಲೂ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದು ಜಾಸ್ತಿ ಇಷ್ಟಪಡೋರು ಹಾಕ್ಕೊಳ್ಬೋದು, ಮಯೋನೀಸ್ ಹಾಕ್ಬೋದು, ಕೆಚಪ್ ಹಾಕ್ಬೋದು. ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ ಸ್ಯಾಂಡ್ವಿಚ್ ನಾನು ಎಷ್ಟು ವೆರೈಟಿ ಮಾಡ್ತೀನಿ, ಏನೆಲ್ಲ ಯೂಸ್ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ತುಂಬ ಅದು ಒಂದು ಸೆಟ್ ತಿಂದುಬಿಟ್ರೆ ಸ್ಯಾಂಡ್ವಿಚ್ ಹೊಟ್ಟೆ ಫುಲ್ ಆಗುತ್ತೆ, ಆ ಥರ ಮಾಡ್ತೀನಿ. ಪನ್ನೀರ್, ನನಗೆ ಪನ್ನೀರ್ ಸ್ಯಾಂಡ್ವಿಚ್ ಫೇವ್ರೇಟು, ಮತ್ತು ಎಗ್ ಸ್ಯಾಂಡ್ವಿಚ್ಚು ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಅದು. ಹೊಟ್ಟೆ ಕೂಡ ಫುಲ್ಲಾಗುತ್ತೆ.
I I flying kiss ಕೊಡು. ಆಹಾಹಾಹಾಹಾ. ಆಹಾಹಾಹಾ.
ಹೇಳಿದ್ನಲ್ಲ ನಾನು ತುಂಬ ವೀಡಿಯೋಸ್ ಹಾಗೆ ಇತ್ತು, ನಾನು ಎಲ್ಲೂ ಅಟ್ಯಾಚ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇದರಲ್ಲಿ ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಅಟ್ಯಾಚ್ ಮಾಡ್ತಿದ್ದೀನಿ. ಸ್ಟ್ರಾಲರ್ ಇವಾಗ ಯೂಸ್ ಆಗ್ತಾಯಿಲ್ಲ. ಅವಳು ಸ್ಟ್ರಾಲರಲ್ಲಿ ಕರ್ಕೊಂಡು ಹೋದರೆ ಎದ್ದು ನಿಂತ್ಕೊಳ್ಳೋಕೆ ಹೋಗ್ತಾಳೆ, ಬೈಕಲ್ಲಿ ನಿಂತ್ಕೊಳ್ತಾರಲ್ಲ ಆ ಥರ ನಿಂತ್ಕೊಳ್ತಾಳೆ, ಭಯ ಎಲ್ಲಿ ಬಿದ್ದುಬಿಡ್ತಾಳೆ ಅಂತ. ಸುಮ್ಮನೆ ಆದರೂ ಎತ್ಕೊಂಡು ಹೋಗೋಕ್ಕಾಗಲ್ಲ ಜಾಸ್ತಿ ಅಂತ, ಕೈ ನೋವು ಬಂದುಬಿಡುತ್ತೆ ಅಂತ ಸ್ಟ್ರಾಲರ್ ತೊಗೊಂಡೋಗ್ತೀವಿ. ಸ್ವಲ್ಪ ದೂರ ಆದರೂ ಬರ್ತಾಳೆ ಅಂತ, ಆಮೇಲೆ ಎದ್ದೊಳ್ತಾಳೆ, ಎದ್ದೊಳ್ಬೇಕಾದ್ರೆ ಮತ್ತೆ ಎತ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದೀವಿ. ಮ್ಯಾಕ್ಸಿಮಮ್ ನೈನ್ ಮಂತ್ಸ್ ಇಲ್ಲ ಒನ್ ಇಯರ್ ಅಷ್ಟೇ, ಅಲ್ಲಿವರೆಗೂ ಅಷ್ಟೇ ಯೂಸ್ ಆಗೋದು ಸ್ಟ್ರಾಲರ್ ಎಲ್ಲ. ಅಲ್ಲಿವರೆಗೂ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೇಕು, ಆಮೇಲೆಲ್ಲ ಮಕ್ಕಳು ಕುತ್ಕೊಳ್ಳೋದಿಲ್ಲ, ಅವ್ರಿಗೂ ದೊಡ್ಡೋರಾಗ್ತಾ ಅವರು ಕುತ್ಕೊಳ್ಳೋದಿಲ್ಲ. ಈ ಈ ಏಜಲ್ಲಿ ಮೋಸ್ಟ್ಲಿ ಅದು ಸೈಕಲ್ ಥರ ಒಂದು ಬರುತ್ತೆ, ಅದು ಅದು ಯೂಸ್ ಆಗುತ್ತೆ ಅನಿಸುತ್ತೆ.
ನಿಧಾನಕ್ಕೆ ಹೋಗು. ಹಾಯ್, ಚೆನ್ನಾಗಿದ್ಯಾ ಗುಡ್ಡಿ? ಚೆನ್ನಾಗಿದ್ಯಾ? ಹಾಂ, ಅದಾಡ್ತೀಯಾ?
ಹತ್ತು ಬೊಮ್ಮ ಹಿಡ್ಕೊ ಹಿಡ್ಕೊ. ಸೀಸ ಸೀಸ ಸೀಸ
ನಗ್ಸು,
ಗುಡ್ಡಿ ಗಡ್ಡಿ ಇಲ್ಲಿ
ಸ್ಮೈಲ್ ಮಾಡು, ನಗ್ಸು, ಸ್ಮೈಲ್ ಗುಡ್ಡಿ, ಸ್ಮೈಲ್
ಗುಡ್ಡಿ.
ಗುಡ್ಡಿ, ಸ್ಮೈಲ್. ನಗಮ್ಮ, ನಗದು ಹೆಂಗೆ? ಹೆಂಗೆ ನಗದು?
ಅಯ್ಯೋ, ಕಣ್ಣು ಹೊಡಿತಾವಳು.
ನಗದು ಹೆಂಗೆ? ನಗು.
ಅಯ್ಯೋ.
ಚೆನ್ನಾಗಿದ್ಯಾ? ಹ್ಞೂ ಅಂತ ಕೈ ಹಿಡ್ಕೋಬೇಕು, ಬಿಡ್ತೀಯಾ? ಜಾಮೂನ್ ಮಾಡಿದ್ದಾರೆ ನನ್ನ ಹಸ್ಬೆಂಡು. ಫಸ್ಟ್ ಟೈಮ್ ಮಾಡ್ತೀನಿ ಅಂತ ಟ್ರೈ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರಂತ. ನೋಡಿ ಜಾಮೂನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಯಾವ ಕಡೆಯಿಂದ ಜಾಮೂನ್ ಥರ ಕಾಣ್ತಿದೆ ನಂಗೆ ಗೊತ್ತಿಲ್ಲ. ಫುಲ್ಲು ಕಪ್ಪಗಾಗಿ ಬ್ಲ್ಯಾಕ್ ಆಗಿ ಸಿ. ಸ್ವಲ್ಪ ವೆಜಿಟೇಬಲ್ಸ್ ತೊಗೊಳ್ಬೇಕಿತ್ತು, ಸೊ ಹಾಗೆ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಹೊಸದಾಗಿ ಗಿಯಾನಿ ಐಸ್ ಕ್ರೀಮ್ಸ್ ಓಪನ್ ಆಗಿತ್ತು, ತಿನ್ಕೊಂಡು ಹೋಗೋಣ. ನಾನು ಆದಷ್ಟು ಅವಾಯ್ಡ್ ಮಾಡ್ತಿದ್ದೀನಿ ಸ್ವೀಟ್ಸು ಡೆಸರ್ಟ್ ಎಲ್ಲ ತಿನ್ನೋದು, ಸ್ವಲ್ಪ ಡಯಟ್ ಮಾಡೋಣ ಅಂತ. ಬಟ್ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರಿಗೆ ಆಗೋಷ್ಟು ಕ್ರೇವಿಂಗ್ಸ್ ಯಾರಿಗೂ ಆಗೋದಿಲ್ಲ, ಪ್ರೆಗ್ನೆಂಟ್ ಇರೋರಿಗೂ ಆಗೋದಿಲ್ಲ ಅನಿಸುತ್ತೆ. ಸುಮ್ಮನೆ ನಾನು ಡಯಟ್ ಮಾಡೋಳ್ಗು ಬಾ ಅದು ತಿನ್ನೋಣ, ಇದು ತಿನ್ನೋಣ, ಸ್ವೀಟ್ ತಿನ್ನೋಣ ಅಂತ ಇದು ಮಾಡ್ತಾರೆ. ಬಟ್ ನಾನು ಆದಷ್ಟು ಸುಮ್ಮನೆ ಇರ್ತೀನಿ, ಬಟ್ ಆಗೋದಿಲ್ಲ. ಸರಿ ಆಯಿತು ಅಂತ ಶುಗರ್ ಫ್ರೀ ತೊಗೊಂಡಿರೋದು ಐಸ್ ಕ್ರೀಮ್. ಶುಗರ್ ಫ್ರೀ ತೊಗೊಂಡು ಅದರಲ್ಲೇ ತಗೊಂಡು ತಗೊಳಕ್ಕೆ ಹೇಳಿದೆ, ಅದರಲ್ಲೇ ಸ್ವಲ್ಪ ಟೇಸ್ಟ್ ಮಾಡಿದೆ ಅಷ್ಟೇ. ಮತ್ತು ಮನೆಗೆ ಬಂದ್ವಿ. ನೋಡಿ ಗುಡ್ಡಿಗೆ ಒಂದು ರಿಬ್ಬನ್ ಕೂಡ ಹಾಕ್ಸ್ಕೊಳ್ಳೋದಿಲ್ಲ ಅವಳು, ರಿಬ್ಬನ್ ಕೂಡ ಹಾಕ್ಸ್ಕೊಳ್ಳೋದಿಲ್ಲ, ಕ್ಲಿಪ್ ಕೂಡ ಕಿತ್ತಾಕ್ತಾಳೆ, ಏನು ಹಾಕಿದ್ರೂ ಎಲ್ಲ ಕಿತ್ತಾಕ್ತಾಳೆ.
ಬರ್ತಾ ಸೂಪರ್ ಮಾರ್ಕೆಟಲ್ಲಿ Guddi ge brush ಮತ್ತು ಪೇಸ್ಟು ಸಿಕ್ತು. ನಾವು ಆನ್ಲೈನಲ್ಲೇ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲೇ ಸಿಕ್ತು, ಅದಕ್ಕೆ ಅಲ್ಲೇ ತೊಗೊಂಡು ಬಂದ್ವಿ. ಬ್ರಷಿಂಗ್ ಸ್ಟಾರ್ಟ್ ಮಾಡೋಣ Guddi ge, ಅಟ್ಲೀಸ್ಟ್ ಒನ್ಸ್ ಇಲ್ಲ ಟ್ವೈಸ್ ಎ ಡೇ ಆ ಥರ ಏನಾದ್ರು ಮಾಡಿಸೋಣ, ಅವಳಿಗೆ ಪ್ರಾಕ್ಟೀಸ್ ಆಗಲಿ ಅಂತ ತೊಗೊಂಡು ಬಂದ್ವಿ. ಇದರಲ್ಲಿ ಟಂಗ್ ಕ್ಲೀನರ್ ಇಲ್ಲ, ಟಂಗ್ ಕ್ಲೀನರ್ ಒಂದು ಎಕ್ಸ್ಟ್ರಾ ತೊಗೊಳ್ಬೇಕು. ಅವಳಿಗೆ ಸಪ್ರೇಟ್ ಪೇಸ್ಟ್ ತೊಗೊಂಡಿದ್ದೀವಿ. ನಮ್ಮದು ಪೇಸ್ಟೆಲ್ಲ ಯೂಸ್ ಮಾಡಬಾರ್ದು ಸ್ಟಾರ್ಟಿಂಗ್, ಅವರು ಸ್ವ್ಯಾಲೋ ಮಾಡ್ತಾರೆ, ಅದನ್ನೇ ತಿನ್ಕೊಳ್ತಾರೆ ಅಲ್ವಾ ಪೇಸ್ಟು, ಟೂತ್ ಪೇಸ್ಟ್ನ ಬ್ರಷ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಅದು ಕೆಮಿಕಲ್ಸ್ ಎಲ್ಲ ಹೋಗುತ್ತೆ ಹೊಟ್ಟೆಗೆ ಅಂತ, ಅದು ಒಳ್ಳೆಯದಲ್ಲ ಅಷ್ಟೊಂದು. ಅದಕ್ಕೆ ಇವಳಿಗೆ ಸಪ್ರೇಟು ಪೇಸ್ಟ್ ತೊಗೊಂಡಿದ್ದೀವಿ. ತುಂಬ ಕಾಸ್ಟ್ಲಿ ಇದೆ ಇದು, ಟೂ ಫಿಫ್ಟಿ ಅನಿಸುತ್ತೆ ಪ್ರೈಸು, ಟೂ ಫಿಫ್ಟಿ ರುಪೀಸ್ ಆಯಿತು. ಸ್ಟಾರ್ಟಿಂಗಲ್ಲಿ ಅವಳೇ ಬ್ರಷ್ ಮಾಡ್ತಿದ್ದಾಳೆ, ನಮ್ಮನ್ನು ನೋಡಿ ಅವಳೇ ಕಲ್ತ್ಕೊಂಡಿರೋದು ಬ್ರಷ್ ಮಾಡೋದೆಲ್ಲ. ಅವಳೇ ಬ್ರಷ್ ಮಾಡ್ತಾಳೆ, ಬಟ್ ಅದು ನೀಟಾಗಿ ಮಾಡ್ಕೊಳ್ಳೋದಿಲ್ಲ. ನಾವು ಬ್ರಷ್ ಮಾಡೋಕ್ಕೋದ್ರೆ ನಮಗೆ ನಾನೇ ಮಾಡ್ತೀನಿ ಕೊಡು, ನೀನು ಮಾಡಬೇಡ, ನಾನೇ ಬ್ರಷ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಅವಳಿಗೆ ಬರೋದಿಲ್ಲ ಅಷ್ಟೊಂದು. ತುಂಬ ಕಷ್ಟ ಆಗ್ತಿದೆ ಬ್ರಷ್ ಮಾಡೋದು. ತುಂಬ ತುಂಬ ಇಷ್ಟೊಂದು ಕಷ್ಟ ಅಂತ ಗೊತ್ತಿರಲಿಲ್ಲ ಮಕ್ಕಳಿಗೆ ಬ್ರಷ್ ಮಾಡೋದು. ಡೈಲಿ ಇದೇ ಆಗ್ತಿದೆ. ಅವಳ ಕೈನಲ್ಲೇ ಕೊಡಬೇಕು, ಅವಳೇ ಬ್ರಷ್ ಮಾಡಬೇಕು, ನಾವು ಯಾರೂ ಮಾಡಬಾರ್ದು. ನಾವೆಲ್ಲ ನಾವೇ ಓನಾಗಿ ಮಾಡ್ಕೊಳ್ತೀವಲ್ಲ, ಅವಳಿಗೆ ಬೇರೆ ಯಾರಾದರೂ ಮಾಡಿ ಮಾಡ್ತಾರೆ ಅಂತ ಬೇಡ, ನಾನೇ ಮಾಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಥರ ಮಾಡ್ಕೊಳ್ತಿದ್ದಾಳೆ. ಅದೇನು ಟೀತಿಗೆ ಟಚ್ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ಮಾಡೋಕ್ಕೂ ಬಿಡಲ್ಲ ಅವಳು, ನೀಟಾಗಿ ಬ್ರಷ್ ಮಾಡ್ಕೊಳ್ಳಲ್ಲ ಆ ಥರ. ಬಟ್ ಆದರೂ ಸ್ವಲ್ಪ ಮೊಬೈಲು ಅದು ಇದು ಕೊಟ್ಬಿಟ್ಟು ಆಡಿಸ್ಬಿಟ್ಟು ಹೇಗೋ ಬ್ರಷ್ ಮಾಡಿಸ್ತಿದ್ದೀನಿ. ಪ್ರಾಕ್ಟೀಸ್ ಆಗುತ್ತೆ ಅದು ಮುಂದೆ, ಅವಳಿಗೆ ಪ್ರಾ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂತ ಕಲ್ತ್ಕೊಳ್ತಾಳೆ. ಬಟ್ ಅಲ್ಲಿವರೆಗೂ ಸ್ವಲ್ಪ ನಾವು ಮಾಡ್ತಾ ಇರಬೇಕು, ಹೇಳ್ಕೊಡ್ತಾ ಇರಬೇಕಷ್ಟೆ. ಈ ಥರ ಅವಳ ಮುಂದೆ ಏನಾದರೂ ಇದ್ದರೆ ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಇಲ್ಲ ಬೆಳ್ಳುಳ್ಳಿ ಸಿಪ್ಪೆ, ಅದ್ರ ಅದನ್ನು ಕೊಟ್ಬಿಟ್ರೆ ಸಾಕು, ಆಟ ಆಡ್ಕೊಂಡಿರ್ತಾಳೆ. ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಹೇಳಿದ್ನಲ್ಲ ಬ್ರೇಕ್ಫಾಸ್ಟ್ ತುಂಬ ಸಿಂಪಲ್ ಆ್ಯಂಡ್ ಹೆಲ್ದಿಯಾಗಿರುತ್ತೆ ಅಂತ. ಅದಕ್ಕೆ ಸ್ವಲ್ಪ ಜೋಳ ಎಲ್ಲ ತೊಗೊಂಡು ಬಂದಿದ್ದೆ ನಿನ್ನೆ, ಅದಕ್ಕೋಸ್ಕರ ಜೋಳ ಬೇಯಿಸಿದೆ, ಮತ್ತು ಕಡಲೆಕಾಯಿ ಬೇಯಿಸಿದ್ದೀನಿ, ಮತ್ತು ಸ್ವೀಟ್ ಪೊಟ್ಯಾಟೊ, ಮತ್ತು ಅವಕ್ಯಾಡೋ ಒಂದು ತೊಗೊಂಡಿದ್ದೆ, ಅದು ಮಿಲ್ಕ್ ಶೇಕ್ ಮಾಡಿದ್ದೀನಿ. ಇದು ನಮ್ಮ ಬ್ರೇಕ್ಫಾಸ್ಟು. ತುಂಬ ಹೆವಿ ಬ್ರೇಕ್ಫಾಸ್ಟ್ ಎಲ್ಲ ಬೇಡ ಅಂತ ಸಿಂಪಲ್ ಆಗಿ ಮಾಡಿದ್ದೀನಿ. ಮತ್ತು Guddi ge ಒಂದು ಸ್ನ್ಯಾಕ್ ಆರ್ಡರ್ ಮಾಡಿದ್ದೆ ಸ್ಲರ್ಪಿಂದ. ಇದು ಎಷ್ಟು ಹೆಲ್ದಿ ಇದೆ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ನಾವೇನಾದ್ರು ತಿನ್ನಬೇಕಾದ್ರೆ ಅವಳು ಅದನ್ನು ಕೇಳ್ತಾಳೆ ಅಂತ, ಅಂದರೆ ಕೊಡೋವರೆಗೂ ಬಿಡೋದಿಲ್ಲ, ಆ ಥರ ಮಾಡ್ತಾಳೆ. ಅದಕ್ಕೋಸ್ಕರ ಆ ಟೈಮಲ್ಲಿ ಕೊಡೋದು ಅಂತ ಆರ್ಡರ್ ಮಾಡಿದ್ದೆ.
ಅಲ್ಲೋಡು, ಹಿಂಗೆ ಮಾಡ್ಬೇಕಂತೆ.
ಹಿಂಗೆ ಚಾಮಿ. ಹ್ಞೂ ಹ್ಞೂ
Me, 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 kami.
ಹಿಂಗೆ
I, I.
ಚಾಮಿ.
ಮಾಮಿ.
Mommy.
ಮಾಮಿ ಅಂತ.
Mummy.
ಮಾಮಿ.
ಅಡ್ಡ ಬೀಳು ಬಾ, ಕೆಳಗೆ ಬಮ್ಮ, ಅಡ್ಡ ಬೀಳು. ಹ್ಞೂ ಬಿಡು, ಅವಳೇ ಬೀಳ್ತಾಳೆ.
ಹ್ಞೂ, ಬೀಳು ಬೀಳು ಬೀಳು. ಹ್ಞೂ, ತೆಗಿ ತೆಗಿ.
ಹ್ಞೂ, ಬೀಳಿಸ್ಬಿಟ್ಟು ಬೀಳು ಅಂದರೆ ಅವಳೇ ಬೀಳ್ತಾಳೆ.
ಹೌದಾ? ಹ್ಞೂ.
ಅಡ್ಡ ಬಿದ್ದಮ್ಮ, ದೇವ್ರಿಗೆ ಅಡ್ಡ ಬಿದ್ದ.
ಉದ್ದನಾಮ ಡ್ಯಾಡಿ ಎಳ್ಕಂತದಲ್ಲ ಹಂಗೆ.
ಹ್ಞೂ, ಜಾಣ, ಗುಡ್ ಗರ್ಲ್, ಗುಡ್ ಗರ್ಲ್.
ಹಣೆ ನೋಡ್ಸ್ತಾನ.
ಎಲ್ಲಿ ಬೊಟ್ಟಿಟ್ಟಿದ್ಯಾ ಅಮ್ಮ? ಅಮ್ಮ ಬೊಟ್ಟು. ಮಾಮಿ ಮೇಲೆ ನಿಂತ್ಕೋಬಾರ್ದಮ್ಮ.
Mommy. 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 Mommy, mommy, mommy.
Eating sugar, no papa. Telling lies, no papa. Open your mouth.
Honey bee ಗುಡ್ಡಿನ ದೂರ ಕರ್ಕೊಂಡು ಹೋಗು, ಮುಂದೆ ಹೋಗು. ಹೆಂಗ್ ಕಟ್ಟಿದೆ ಅಲ್ವಾ?
ಒಂದೂವರೆ ಸಾಕಲ್ಲ?
ಚಿಕನ್ ಗುಡ್ಡಿ. ಸಂಡೇ ಮಾರ್ನಿಂಗು ಫಿಶ್ ತೊಗೊಳ್ಳೋಣ ಅಂತ ಬಂದ್ವಿ. ತುಂಬ ತಿಂಗಳುಗಳಾಯಿತು ಫಿಶ್ ತಿಂದು. ನಾವು ಯೂಶ್ವಲಿ ಮಟನ್, ಚಿಕನ್ ಆ ಥರ ತಿಂತಾಯಿದ್ವಿ. ಅಂದರೆ ಈ ಲಕ್ಷ್ಮೀ ಕೂರ್ಸೋದ್ರಿಂದ ಒನ್ ಮಂತ್ ಒನ್ ಮಂತ್ ಮೇಲೆ ಆಗಿತ್ತು ತಿಂದು. ಅದಾದಮೇಲೆ ಒಂದು ಸರಿ ತಿಂದಿದ್ವಿ. ಫಿಶ್ ಅಂತೂ ಮಾಡಲೇ ಇಲ್ಲ ತುಂಬ, ಒಂದು ತುಂಬ ತಿಂಗಳುಗಳೇ ಆಯಿತು, ಫೈವ್ ಸಿಕ್ಸ್ ಮಂತ್ಸ್ ಮೇಲೆ ಆಯಿತು ಅನಿಸುತ್ತೆ, ಮಾಡಲೇ ಇಲ್ಲ. ಅದಕ್ಕೋಸ್ಕರ ಫಿಶ್ ತೊಗೊಳ್ಳೋಣ, ಮಟನ್ ಬೇಡ ಅಂದ್ಬಿಟ್ಟು ಫಿಶನ್ನು ಚಿಕನ್ ಕರಿ ಏನಾದರೂ ಮಾಡೋಣ ಅಂತ ಚಿಕನ್ನು ತೊಗೊಂಡ್ವಿ. ರೋಹು ಫಿಶ್ ತೊಗೊಂಡ್ವಿ ನಾವು.
Rohu fish one K G two hundred grams something ಏನೋ ಇತ್ತು. ಅದನ್ನು ತಗೊಂಡು ಮ್ಯಾರಿನೇಟ್ ಮಾಡ್ತಾಯಿದ್ದೀವಿ ನೀಟಾಗಿ ವಾಶ್ ಮಾಡಿಕೊಂಡು. ಬೆಳಗ್ಗೆನೇ ತೊಗೊಂಡು ಬಂದು ಬಂದಿದ್ದು ನಾವು. ಬ್ರೇಕ್ಫಾಸ್ಟ್ ಮಾಡಿ ಬೆಳಗ್ಗೆನೇ ಮ್ಯಾರಿನೇಟ್ ಮಾಡಿ ಇಟ್ಟರೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಅದು ಆವಾಗಲೇ ಟೇಸ್ಟ್ ಬರೋದು ಫಿಶ್ಶು. ಅದಕ್ಕೋಸ್ಕರ ಬೆಳಗ್ಗೆನೇ ತೊಗೊಂಡು ಬಂದು ಇಡ್ತಾಯಿದ್ದೀವಿ ಮ್ಯಾರಿನೇಷನ್ ಮಾಡಿ. ನಾನು ಪ್ರಾನ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆರವ್ ತೊಗೊಳಕ್ಕೆ ಬಿಟ್ಟಿಲ್ಲ. ಬೇಡ, ನನಗಾಗೋದಿಲ್ಲ ಪ್ರಾನ್ಸು, ನನಗದು ನೋಡ್ತಾ ಇದ್ರೇ ವಾಮಿಟ್ ಬರೋ ಥರ ಆಗ್ತಿತ್ತು, ಗೂಸ್ ಬಂಪ್ಸ್ ಎಲ್ಲ ಬರ್ತಿತ್ತು, ನನಗೆ ಅಲ್ಲೇ ಒಂಥರ ಆಗ್ತಿತ್ತು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸುಮ್ಮನೆ ಬೇಕು ಬೇಕು ಅಂತ ನಂಗೆ ಪ್ರಾನ್ಸೇ ಬೇಕು ಅಂತ ಸುಮ್ಮನೆ ರೇಗಿಸ್ತಾ ಇದ್ದೆ, ತಗೊಳ್ತಾ ಇರಲಿಲ್ಲ. ಬಟ್ ನನ್ನ ಫೇವ್ರೇಟು, ನಂಗೆ ಪ್ರಾನ್ಸ್ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಬಟ್ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ, ಮತ್ತು ಹೊರಗಡೆನೇ ತೊಗೊಂಡು ಬಂದು ತಿನ್ಬೋದು, ನಾನೊಬ್ಬಳಿಗೆ ಯಾಕೆ ಅಂತ ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ಇಲ್ಲ ನನಗೆ ಬೇಕು, ನನಗೆ ಪ್ರಾನ್ಸೇ ಬೇಕು ಅಂತ. ಅಯ್ಯೋ ನಿಂಗೆ ಬೇಕಾದರೆ ಹೊರಗಡೆ ತಂದುಕೊಡ್ತೀನಿ, ಬೇಡಮ್ಮ ತಾಯಿ ಅಂತ ಹೇಳ್ತಾಯಿದ್ರು. ಫಿಶ್ ಮಾಡಬೇಕು, ರೈಸ್ಗೆ ಇಟ್ಟಿದ್ದೀನಿ. ಸಾಂಬಾರು ಓಪನ್ ಮಾಡಿ ಹೆಂಗೆ ಮಾಡಿದ್ದೀನಿ ತೋರ್ಸೋಣ.
ನಾನು ಮಾಡಿರೋದು ನೀನು
ಇದೆಲ್ಲ ಕಟ್ಟಾಗುತ್ತೆ, ಕಟ್ ಕಟ್. ನೋಡಿ ಗೈಸ್ ಸಾಂಬಾರು
ಅದೇ ಇವಾಗ
ಫುಲ್ ಕಪ್ಪುಗಾಗಿದೆ.
ಹ್ಞೂ ಹಂಗೆ ತೆಗಿ ಸಾಕು, ಇಲ್ಲಿಕ್ಕು ಇಲ್ಲಾಕು.
ಆಫ್ ಮಾಡ್ತೀನಿ ಹೋಗ್ತೀವಿ ಆಮೇಲೆ. ಇನ್ನೊಂದು ಸ್ಪೂನ್ ತಗೊಳ್ತೀನಿ.
ಅಯ್ಯೋ ಇಲ್ಲೇ ಇದೆ ತಗೋ. ಇನ್ನೊಂದು ಸ್ಪೂನ್ ಬೇರೆ ಏನಮ್ಮ ನೀನು.
ಫೋರ್ಕ್ ತಗೋಬೇಕು, ಸ್ಪೂನಲ್ಲಿ ಯಾರು ತೆಗಿತಾರಾ? ಅಪ್ಪ ಫುಲ್ ಕರ್ಕಲಾಗೈತೆ ಇದಂತೂ.
ಅಷ್ಟೇನಾ?
ಫಿಶ್ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಒಂದು ತ್ರೀ ಫೋರ್ ಪೀಸಸ್ ತಿಂದ್ಕೊಂಡೆ. ಅಂದರೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದು, ಮಿಕ್ಕಿರೋದು ಮ್ಯಾರಿನೇಟ್ ಮಾಡಿ ಎಲ್ಲ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ನೈಟ್ಗೆ ಸ್ವಲ್ಪ ಮಾಡ್ಕೊಳ್ಳೋಣ, ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಏನೂ ಇಲ್ಲ, ಅದಕ್ಕೆ ಲೆಮೆನ್ನು, ಹುಣಸೆ ಹಣ್ಣು ಬೇಕಾದರೆ ಆ್ಯಡ್ ಮಾಡ್ಬೋದು. ನಾವು ಹುಣಸೆ ಹಣ್ಣು ಹಾಕಲ್ಲ, ಅದು ಒಂಥರ ಹುಳಿ ಟೇಸ್ಟೇ ಬೇರೆ ಬೇರೆ ಥರ ಬರುತ್ತೆ, ಅದು ಅಷ್ಟು ಫ್ಲೇವರ್ ಇಷ್ಟ ಆಗೋದಿಲ್ಲ ನನಗೆ. ಲೆಮನ್ ಆ್ಯಡ್ ಮಾಡಿದ್ರೆ ಲೆಮನ್ ಚೆನ್ನಾಗಿರುತ್ತೆ, ಮತ್ತು ಹೀಟ್ ಕೂಡ ಆಗೋದಿಲ್ಲ ಫಿಶ್ಶಿಂದ, ಲೆಮನ್ ಆ್ಯಡ್ ಮಾಡೋದ್ರಿಂದ ಫಿಶಲ್ಲಿ. ಅದಕ್ಕೆ ಲೆಮನ್ನು ಸ್ವಲ್ಪ ಸಾಲ್ಟು ಮತ್ತು chilli powder, ginger garlic paste add ಮಾಡಲ್ಲ ನಾನು. ಅದು ಅದು ಕೂಡ ಅಷ್ಟೇ, ಅದು ಒಂಥರ ಟೇಸ್ಟ್ ಬೇರೆ ಥರ ಆಗುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಒಬ್ಬೊಬ್ಬರು ಮಸಾಲೆ ಐಟಮ್ ಎಲ್ಲ ಆ್ಯಡ್ ಮಾಡ್ತಾರೆ, ಧನಿಯಾ ಪೌಡರ್ ಅಂತೆ ಏನೇನೋ ಆ್ಯಡ್ ಮಾಡ್ತಾರೆ. ಅದು ಒಂಥರ ಫಿಶ್ಶುದು ಟೇಸ್ಟೇ ಹೋಗ್ಬಿಡುತ್ತೆ, ಟೇಸ್ಟೇ ಗೊತ್ತಾಗೋದಿಲ್ಲ, ಆ ಥರ ಆಗುತ್ತೆ. ಸಿಂಪಲ್ಲಾಗಿರಬೇಕು, ಏನು ಮೇಯ್ನ್ ಇಂಗ್ರೀಡಿಯೆಂಟ್ ಏನು ಬೇಕೋ ಅದು ಆ್ಯಡ್ ಮಾಡಬೇಕಷ್ಟೇ. ಸಾಲ್ಟು, ಚಿಲ್ಲಿ ಪೌಡರು, ಲೆಮನ್ ಅಷ್ಟೇ ಬೇಕು. ನಿಮಗೇನಾದರೂ ಸಪೋಸ್ ತಿಕ್ ಗ್ರೇವಿ ಬಂದಿಲ್ಲ ಅಂತೇಳಿದ್ರೆ ಕಾರ್ನ್ಫ್ಲೋರ್ ಏನಾದರೂ ಆ್ಯಡ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ನಾನು ಬೇರೆ ಏನೂ ಆ್ಯಡ್ ಮಾಡಲ್ಲ. ನಾನು ಮತ್ತು ಕೋಕೋನಟ್ ಆಯಿಲಲ್ಲೇ ಫಿಶ್ ಫಿಶ್ ಎಲ್ಲ ಮಾಡ್ಕೊಳ್ಳೋದು. ನಾನು ಮಾಡಿದ್ರೆ ನಾನು ನಾನ್ ವೆಜ್ಜೆಲ್ಲ ಕೋಕೋನಟ್ ಆಯಿಲಲ್ಲೇ ಮಾಡೋದು. ಅದು ಮುಂಚೆಯಿಂದನೂ ಅಷ್ಟೇ, ಇವಾಗಂತಲ್ಲ, ಮುಂಚೆಯಿಂದನೂ ಅದು ಅಭ್ಯಾಸ ನನಗೆ ಕೋಕೋನಟ್ ಆಯಿಲಲ್ಲೇ ಮಾಡಿ ನಾನ್ ವೆಜ್ ಮಾತ್ರ. ನಾನು ಮಂಗ್ಳೂರು ರೆಸಿಪೀಸ್ ಜಾಸ್ತಿ ಮಾಡೋದು ನಾನ್ ವೆಜ್ಜಲ್ಲಿ. ನನಗೆ ನಾರ್ಮಲ್ ಚಿಕನ್ ಫ್ರೈ ಈ ಕಡೆ ಮಾಡೋ ಥರ ಚಿಕನ್ ಫ್ರೈ ಎಲ್ಲ ಬರೋದಿಲ್ಲ, ಬರುತ್ತೆ ಬಟ್ ಅದು ಟೇಸ್ಟ್ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ, ತಿನ್ನೋಕ್ಕಾಗಲ್ಲ. ನಾನು ಅದಕ್ಕೆ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದು. ವೆಜ್ಜಿಗೂ ನಾನು ಕೋಕೋನಟ್ ಆಯಿಲ್ ಪ್ರಿಫರ್ ಮಾಡ್ತೀನಿ, ಬಟ್ ನಮ್ಮ ಮನೆಯಲ್ಲಿ ಅಷ್ಟೊಂದೆಲ್ಲ ತಿನ್ನಲ್ಲ, ಅಂದರೆ ಚೆನ್ನಾಗಿರಲ್ಲ, ಎಲ್ಲ ಅಡುಗೆಗೂ ಚೆನ್ನಾಗಿರಲ್ಲ, ಯಾವುದಕ್ಕೆ ಯೂಸ್ ಮಾಡಬೇಕೋ ಅದಕ್ಕೆ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ನಾನು ಮಾಡಿದ್ರೆ ನಾನು ಹೇಳೋದಿಲ್ಲ, ಹಾಗೇ ಹಾಕ್ಬಿಡ್ತೀನಿ, ಯಾರಿಗೂ ಏನೂ ಹೇಳೋದಿಲ್ಲ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಿದ್ದೀನಿ ಅಂತ. ಅವ್ರು ಆಮೇಲೆ ಗೊತ್ತಾಗೋದಿಲ್ಲ, ಹಂಗೆ ತಿನ್ಕೊಳ್ತಾರೆ, ತಿಂತಾ ತಿಂತಾ ಗೊತ್ತಾಗುತ್ತೆ ಆಮೇಲೆ. ಕೋಕೋನಟ್ ಆಯಿಲ್ ತುಂಬ ಒಳ್ಳೆಯದು ಹೆಲ್ತಿಗೆ. ನೀವು ನಾರ್ಮಲ್ ಸನ್ಫ್ಲವರ್ ಆಯಿಲ್ ಏನು ಯೂಸ್ ಮಾಡ್ತೀರ ಅದು ಅದಕ್ಕಿಂತ ಅದೇನೂ ಇಲ್ಲ. ಕೋಕೋನಟ್ ಆಯಿಲ್ ನಿಮ್ಮ ನಿಮಗೆ ಗೊತ್ತಲ್ವ, ನೀವು ಮಸಾಜ್ಗೆ ಯೂಸ್ ಮಾಡ್ತಾರೆ, ತಲೆಗೆ ಕೂದಲಿಗೆ ಯೂಸ್ ಮಾಡ್ತಾರೆ, ಹೇರ್ ಗ್ರೋತ್ಗೆಲ್ಲ, ಸ್ಕಿನ್ನಿಗೆ, ಹೇರ್ ಗ್ರೋತ್ಗೆ ಎಲ್ಲದಕ್ಕೂ ಒಳ್ಳೆಯದು. ನಮ್ಮ ಮನೇಲಿ ನಮ್ಮ ಅಮ್ಮನೂ ತಿನ್ನಲ್ಲ, ಮತ್ತು ಆರವೂ ತಿನ್ನಲ್ಲ. ತಿಂತಾರೆ ಅಂದರೆ ಈ ವೆಜಿ ವೆಜಿಟೇರಿಯನ್ ಡಿಶಸ್ ಎಲ್ಲ ಮಾಡ್ಬೇಕಾದ್ರೆ, ಈ ಪಲ್ಯ ಎಲ್ಲ ಮಾಡ್ಬೇಕಾದ್ರೆ ಒಂಥರ ಅದೇ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಎರಡೂ ತೊಗೊಳ್ತೀನಿ, ಎರಡು ಥರ ಎಣ್ಣೆನೂ ತೊಗೊಳ್ತೀನಿ. ಕೋಕೋನಟ್ ಆಯಿಲ್ ಕೂಡ ತೊಗೊಳ್ತೀನಿ ಮತ್ತು ಸನ್ಫ್ಲವರ್ ಆಯಿಲ್ ಕೂಡ ತೊಗೊಳ್ತೀನಿ. ಯಾವುದ್ಯಾವುದಕ್ಕೆ ಯಾವ್ದು ಯೂಸ್ ಮಾಡಬೇಕೋ ಅದನ್ನು ಯೂಸ್ ಮಾಡ್ತೀನಿ. ಪಲ್ಯಗೆ ಎಲ್ಲ ನಾನು ಆಲ್ಮೋಸ್ಟ್ ಅದನ್ನೇ ಯೂಸ್ ಮಾಡೋದು. ಇವಾಗ ಬೇರೆದಕ್ಕೆಲ್ಲ ಅಂದರೆ ಈ ಥರ ಸ್ಯಾಂಡ್ವಿಚ್ಚು ಬೇರೆ ಏನಾದರೂ ಮಾಡಬೇಕಾದ್ರೆ ಎಲ್ಲ ಕೊಕೊನಟ್ ಆಯಿಲಲ್ಲೇ ಮಾಡೋಕ್ಕಾಗಲ್ಲ. ಈ ಡೀಪ್ ಫ್ರೈ ಮಾಡಬೇಕಾದ್ರೆ ಎಲ್ಲ ಅದಕ್ಕೆ ಸನ್ಫ್ಲವರ್ ಆಯಿಲ್ ಆ ಥರ ಯೂಸ್ ಮಾಡ್ತೀನಿ.
ಮತ್ತು ಎಲ್ಲ ರೆಡಿ ಆಯಿತು, ಅನ್ನ ಸಾಂಬಾರು ಮತ್ತು ಫಿಶ್ ಫ್ರೈ. ನಮ್ಮ ಆಂಟಿ ಬಂದಿದ್ದರು, ಅವ್ರಿಗೂ ಕೊಟ್ವಿ. ಅವ್ರಿಗೆ ಅಷ್ಟೊಂದು ಫಿಶ್ ತಿನ್ನೋದಿಲ್ಲ ಅವರು, ಅವರು ಚಿಕನ್ ತಿಂದ ಅಭ್ಯಾಸ, ಫಿಶ್ಶು ಜಾಸ್ತಿ ತಿನ್ನಲ್ಲ ಅಂತ ಹೇಳಿದ್ರು. ಬಟ್ ಎಲ್ಲರೂ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಾನು ಕೂಡ ಅಷ್ಟೇ ರೈಸ್ ಕಮ್ಮಿ ತಿಂದು ಫಿಶ್ ಫ್ರೈ ತ್ರೀ ಪೀಸಸ್ ತಿಂದೆ. ನಾನು ಯೂಶ್ವಲಿ ರೈಸ್ ಒನ್ ಟೈಮ್ ತೊಗೊಳ್ತೀನಿ ಅಷ್ಟೇ, ಮಧ್ಯಾಹ್ನ ಆಗಿರ್ಬೋದು ಇಲ್ಲ ಬೆಳಿಗ್ಗೆ ಇಲ್ಲ ನೈಟ್ ಆಗಿರ್ಬೋದು, ಯಾವುದಾದ್ರು ಒಂದು ಮೀಲಲ್ಲಿ ರೈಸ್ ತೊಗೊಳ್ತೀನಿ. ಪಲ್ಯ ಆ ಥರ ಎಲ್ಲ ಜಾಸ್ತಿ ತಿಂತೀನಿ.
ನಿಂಗೆ ಹಾಕ್ಲಾ ಬಾ, ನಿಂಗೆ ಹಾಕ್ತೀನಿ ಬಾ. ಎಲ್ಲಿ? ನನ್ನ ಹತ್ರ ಇಲ್ಲ, ಇಲ್ಲೇ ಇದೆ ನೋಡು. ಹಾಕು, ಹಂಗೆ ಹಾಕು.
ಏನಿದು ಟೀ ಶರ್ಟ್?
ಇದು white T shirt.
R O V ಅಂದರೆ ಏನು?
R O plus Veena.
Twenty one
Birth date.
ನಿಂದು ಟ್ವೆಂಟಿ ಒನ್ನಾ?
ಹ್ಞೂ
ಟ್ವೆಂಟಿ ಹತ್ತು ನಿಂಗೆ ಗೊತ್ತಿಲ್ವಾ?
ಗೊತ್ತಿದ್ರು ನಾಟಕ ಆಡ್ತೀವಿ ನೋಡು ನೀನು.
ಏನು
ಅದು ನಿನ್ನ ಬರ್ತ್ಡೇ ಡೇಟು.
ಇದನ್ನ ಯಾಕೆ ಈ ಥರ ಹಾಕ್ಸಿದ್ದು? ನಾವು ಹೆಣ್ಮಗು ಆದರೆ ಆರ್ ವಿ ಅಂತ ಹೆಸರಿಡಬೇಕು ಅಂದ್ಕೊಂಡಿದ್ವಿ ಅಲ್ವಾ?
ಹೌದು,
ಆರ್ ವಿ ಅಂತ ಇಡಬೇಕು ಅಂದ್ಕೊಂಡಿದ್ವಿ, ಬಟ್ ಇಡೋಕ್ಕಾಗಿಲ್ಲ. ಮೊಬೈಲಮ್ಮ ಎಷ್ಟು ಹೆಸರು Guddi ge ಆರ್ ವಿ. ಇದು ತೋರಿಸು ಕೈಯಲ್ಲಿ. ಇದು ಆರ್ನ ಆರ್ನ ಸೆಲೆಕ್ಟ್ ಮಾಡಿದ್ವಿ, ಬಟ್ ಇದು ಇಡೋಕ್ಕಾಗಿಲ್ಲ. ಇದು ಗುಡ್ಡಿದೆ ಕಾಲು ನೋಡಿ. ಅವಳ ಡೇಟ್ ಆಫ್ ಬರ್ತ್, ಅವಳು ಬರ್ತ್ ವೆಯ್ಟು
ಮಿಸ್ಟೇಕ್ ಇಲ್ಲ ಅದ್ರಲ್ಲಿ, ಸುಮ್ಮನೆ ಅದು ಕರೆಕ್ಟಾಗಿ ಕರೆಕ್ಟಾಗಿದೆ.
ಮಿಸ್. ಏ ಸುಮ್ಮನೆ ಇರು. ಡಿಸ್ಚಾರ್ಜ್ ವೆಯ್ಟ್ ಹಾಕ್ಸ್ಕೊ ಬಂದಿದ್ಯಾ ನೀನು?
ಡಿಸ್ಚಾರ್ಜ್ ವೆಯ್ಟ್ ಬೇಬಿ ಅವಾಗ ಹುಟ್ಟಿದಾಗ ಏನು ವೆಯ್ಟ್ ಇರುತ್ತೋ ಆ ವೆಯ್ಟು ಹಾಕ್ಸ್ಕೊಂಬಂದ್ರೆ.
ಏ, ಡಿಸ್ಚಾರ್ಜ್ ಡಿಸ್ಚಾರ್ಜ್ ವೆಯ್ಟು ಅದು. ಬರ್ತ್ ಬರ್ತ್ ವೆಯ್ಟ್ ಹಾಕ್ಸ್ಬೇಕು ನೀನು.
ಹ್ಞೂ, ಡಿಸ್ಚಾರ್ಜ್ ವೆಯ್ಟು, ಬರ್ತ್ ವೆಯ್ಟು. ಹ್ಞೂ.
ಡಿಸ್ಚಾರ್ಜಲ್ಲಿ ವೆಯ್ಟು ಕಮ್ಮಿ ಆಗ್ತಾರೆ. ಇದು birth weight two point nine eight, two point eight nine ಹಾಕ್ಸ್ಕೊ ಬಂದಿದ್ಯಾ. ಇದು ನೋಡು. ಸ ಓಕೆ ಗಾಯ್ಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care guys, much love, bye.